Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರಾವಣ ಮಾಸದ ಕಡೆಯ ಗುರುವಾರ ತ್ರಯೋದಶಿ ಇದೆ. ಅದರ ಜೊತೆ ಗುರು ಪುಷ್ಯಾಮೃತ ಯೋಗ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಗುರುವಾರದ ದಿನ ನಮಗೆ ಪುಷ್ಯಮಿ ನಕ್ಷತ್ರ ಬಂದಿದೆ ಅಂದರೆ ಎಷ್ಟು ಪುಣ್ಯ ಮಾಡಿದರೆ ನಮಗೆ ಈ ರೀತಿಯ ಈ ಮ್ಯಾಚಿಂಗು ಎಲ್ಲವೂ ನೋಡಿ. ತ್ರಯೋದಶಿ ಇದೆ, ಶ್ರಾವಣ ಮಾಸದ ಕಡೆಯ ಗುರುವಾರ ಹಾಗೂ ಗುರುವಾರದ ದಿನವೇ ನಮಗೆ ಗುರು ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ ಬಂದಿದೆ. ಬೃಹಸ್ಪತಿ ಅಧಿಪತಿಯಾಗಿರುವಂಥದ್ದು, ದೇವಾನುದೇವತೆಗಳಿಗೆ ಗುರುವಾಗಿರುವಂಥ ಬೃಹಸ್ಪತಿಯ ವಾರ ಗುರುವಾರ. ನಮಗೆ ಗುರುಬಲ ಹೆಚ್ಚಾಗಬೇಕು ಅಂದರೆ, ಕೆಲಸ ಸಿಗಬೇಕು ಅಂದರೆ, ದುಡ್ಡು ಕಾಸು ಚೆನ್ನಾಗಿ ಇರಬೇಕು, ನಾವು ಇದರಿಂದ ತುಂಬಾ ಒಳ್ಳೆ ರೀತಿಯಲ್ಲಿ ನಾವು ಅಭಿವೃದ್ಧಿ ಆಗಬೇಕು, ಪ್ರತಿ ಒಂದರಲ್ಲೂ ಕೂಡ ನಮಗೆ ಚೆನ್ನಾಗಿರಬೇಕು. ಯಾವ ಕ್ಷೇತ್ರದಲ್ಲಾದರೂ ಇರಿ ನೀವು, ಅದರಲ್ಲಿ ಹೆಸರನ್ನು ಗಳಿಸ್ಕೊಳ್ಬೇಕು ಅಂತ ಇದ್ದರೆ ಪ್ರತಿಯೊಂದಕ್ಕೂ ನೋಡಿ ಗುರುಬಲ ಅನ್ನೋದು ಇದ್ದಾಗ ನಮಗೆ ಇದೆಲ್ಲವೂ ಸಾಧ್ಯ ಆಗುತ್ತೆ. ಅದಕ್ಕೆ ಪ್ರತಿನಿತ್ಯ ಕೂಡ ನಾವು ಸ್ನಾನ ಮಾಡುವಾಗ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಆರೋಗ್ಯ ದೃಷ್ಟಿಯಿಂದ ಹಾಗೂ ಗುರುಬಲ ಅನ್ನೋದು ಎರಡೂ ಹೆಚ್ಚಾಗುತ್ತೆ. ಗುರುವಾರದ ದಿನ ನೀವು ಕಡಲೆಕಾಳನ್ನು ಯಾರಿಗಾದರೂ ದಾನ ಮಾಡಬಹುದು, ಅಥವಾ ಕಡಲೆಕಾಳಿನಿಂದ ನೀವು ಏನಾದರೂ ಪ್ರಸಾದವಾಗಿ ಮನೆಯಲ್ಲಿ ಕಡಲೆ ಉಸ್ಲಿ ಮಾಡ್ತೀವಲ್ವ, ಹಾಗೂ ಅದರ ಪ್ರಸಾದವಾಗಿ ನೀವು ಯಾರಿಗಾದರೂ ಕೊಡಬಹುದು, ನಿಮ್ಮ ಮನೆಯವರೇ ತಗೊಳ್ಬಹುದು. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ದಿನ ನೋಡಿ ಗುರುವಾರ ನಾವು ಗುರುಬಲ ಹೆಚ್ಚಾಗೋದಕ್ಕೆ ಗುರು ಪುಷ್ಯಾಮೃತ ಯೋಗ ಅಂತ ನಾನು ಮೊದಲೇ ತಿಳಿಸಿದ್ದೀನಿ. ಈ ಒಂದು ದಿನ ಯಾವುದರ ಮೇಲೆ ನಾವು ಏನು ಇನ್ವೆಸ್ಟ್ ಮಾಡ್ತೀವಿ ನೋಡಿ ದುಡ್ಡು, ಅದು ಜಾಸ್ತಿ ಆಗುತ್ತೆ ವರ್ಷ ವರ್ಷಕ್ಕೂ. ವರ್ಷದಲ್ಲಿ ಒಮ್ಮೆ ಬರುವಂಥ ಈ ರೀತಿ ಶಕ್ತಿದಾಯಕವಾದ ಒಂದು ಪವರ್ಫುಲ್ ಡೇ, ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಳದಿ ಕಲರಲ್ಲಿರುವಂಥ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಹಾಗೂ ಈ ದಿನ ತಿಳಿಸುವಂಥ ಪರಿಹಾರ ಬಂದು ತುಂಬ ಈಸಿಯಾಗಿರುತ್ತೆ. ನಮ್ಮ ಅಡುಗೆ ಮನೆಯಲ್ಲಿರುವಂಥ ಒಂದು ವಸ್ತುವಿನ ಜೊತೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ, ನಮ್ಮ ಕೋರಿಕೆಗಳು, ನಮ್ಮ ಕನಸು ಯಾವುದೋ ಒಂದು ರೂಪದಲ್ಲಿ ನಾವು ಇಷ್ಟಪಡುವಂಥ ದೇವರು ನಮಗೆ ಕೈ ಹಿಡಿತಾನೆ, ನಡೆಸ್ತಾನೆ, ಮುಂದೆ ಸಾಕ್ತಾನೆ ಅಂತಂದ್ಬಿಟ್ಟು. ಯಾಕಂದರೆ ಆ ನಂಬಿಕೆನೇ ನಮಗೆ ಮುಂದೆ ಜೀವನಕ್ಕೆ ತುಂಬಾ ಒಂದು ಧೈರ್ಯ ಅನ್ನೋದು ಕೊಡುವಂಥದ್ದು. ಮನೆಯಲ್ಲಿ ಅರಿಶಿಣ ಇರುತ್ತಲ್ವ, ನಮ್ಮ ಅಡುಗೆ ಮನೆಯಲ್ಲಿ ಅರಿಶಿಣದ ಡಬ್ಬದಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಸಂಜೆ 6 ಗಂಟೆಯ ಮೇಲೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸೂರ್ಯ ಅಸ್ತಮಿಸುವ ಸಮಯ ದಾಟ್ಕೊಂಡಾದಮೇಲೆ ಎಲ್ಲ ರೀತಿಯ ಈ ದಿನ ನೀವು ಎಲ್ಲೋ ಪ್ರಯಾಣ ಬೆಳೆಸ್ತಾ ಇರ್ತೀರಾ, ನಿಮ್ಮ ಹತ್ರ ಪೆನ್ನು ಬುಕ್ಕು ಆ ಥರ ಏನೂ ಇರೋದಿಲ್ಲ ಅಂದ್ಕೊಳ್ಳಿ, ಪರವಾಗಿಲ್ಲ, ಮನಸ್ಸಲ್ಲೇ ನೀವು ಕೇಳ್ಕೊಳ್ಳಿ ನಿಮ್ಮ ಡ್ರೀಮ್ ಏನು ಇರುತ್ತೆ. ನಿಸ್ವಾರ್ಥವಾಗಿ ಕೇಳಿರುವಂಥ ಯಾವುದೇ ಕೋರಿಕೆ ಆಗಿರಬಹುದು, ಅದು ವ್ಯರ್ಥ ಆಗೋದಿಲ್ಲ. ದೇವರ ಪಾದದ ಹತ್ತಿರ ನಾವು ಪ್ರತಿಯೊಂದು ದಿನಾನೂ ಕೂಡ ಯಾವ ಥರ ಹೂವು ಇಡ್ತೀವಿ ನೋಡಿ, ಅದೆಲ್ಲವೂ ಒಂದು ಪುಣ್ಯ ಅಂತ ಹೇಳ್ತೀವಿ. ಆ ಪುಣ್ಯ ಅನ್ನೋದು ನಮ್ಮ ಜೀವನದ ಒಂದು ಭಾಗಕ್ಕೆ ಸೇರ್ಕೊಳ್ತಾ ಬರುತ್ತೆ, ಹ್ಯಾಡಪ್ ಆಗುತ್ತೆ. ಒಂದು ದಿನ ನಮಗೆ ಎಲ್ಲರೂ ಕೈ ಬಿಟ್ಟಿದ್ದಾರೆ, ಎಲ್ಲ ಅದೃಷ್ಟದ ಬಾಗಿಲು ಕೂಡ ಮುಚ್ಚೋಗಿದೆ, ಬೆಳಕು ಅನ್ನೋದಿಲ್ಲ ನಮ್ಮ ಜೀವನದಲ್ಲಿ ಅಂತ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅನ್ನಿಸುವಂಥ ಒಂದು ಸಂದರ್ಭ ಅನ್ನೋದು ಬಂದುಬಿಡುತ್ತೆ ನೋಡಿ. ಅಂತಹ ಸಮಯದಲ್ಲೂ ಕೂಡ ದೇವರು ನಮ್ಮ ಕೈ ಹಿಡಿತಾನೆ. ಅದಕ್ಕೆ ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯಕ್ಕೆ ಬರ್ತಾನೆ. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಅಡುಗೆ ಮನೆಯಲ್ಲಿರುವಂಥ ಅರಿಶಿಣದ ಡಬ್ಬದಲ್ಲಿ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಅದನ್ನು ಬಿಟ್ಟರೆ ನಾವು ದೇವರ ಮನೆಯಲ್ಲಿ ಮಾಡ್ಕೊಳ್ಳೋದು ಏನೂ ಬೇಕಾಗಿಲ್ಲ. ಯಾಕಂದರೆ ಅಡುಗೆ ಮನೆಯಲ್ಲಿ ಪ್ರತಿನಿತ್ಯ ನಾವು ಅಡುಗೆ ಮಾಡುವಾಗ, ಯಾಕಂದರೆ ದುಡ್ಡು ಕೊಟ್ಟರೆ ನಮಗೆ ಎಲ್ಲ ಹೋಟ್ಲುಗಳಲ್ಲೂ ಊಟ ಸಿಗುತ್ತೆ. ಕೆಲವೊಬ್ಬರು ಹೇಳ್ತಾರೆ ದುಡ್ಡು ಕೊಟ್ಟರೆ ಏನೆಲ್ಲ ಬರುತ್ತೆ ಅಂತ, ಆದರೆ ಪ್ರೀತಿ ಅನ್ನೋದು ಸಿಗೋದಿಲ್ಲ ನಮ್ಮ ಮನೆಗಳಲ್ಲಿ ಮಾತ್ರನೇ. ಯಾಕಂದರೆ ಒಬ್ಬ ಹೆಂಡತಿಯಾಗಿ ತನ್ನ ಗಂಡನಿಗೆ, ಮಕ್ಕಳಿಗೆ, ಅತ್ತೆ ಮಾವ, ತಂದೆ ತಾಯಿ, ಅಣ್ಣ ತಮ್ಮ ಎಲ್ಲ ರೀತಿಯ ಸಂಬಂಧಗಳಿಗೂ ಕೂಡ ಒಂದು ಅರ್ಥಪೂರ್ಣವಾಗಿ ಪ್ರೀತಿಯಿಂದ ಅಡುಗೆಯನ್ನು ಮಾಡುವಂಥದ್ದು ಅದು ಮನೆಯೇ. ಮನೆಯಲ್ಲಿ ಹಾಕುವಂಥ ಆ ಪ್ರತಿಯೊಂದು ವಸ್ತುಗಳು ಕೂಡ ಪಾಸಿಟಿವ್ ಆಗಿ ತುಂಬಿರುತ್ತೆ. ಯಾಕಂದರೆ ನಾವು ಕೆಟ್ಟದ್ದನ್ನು ಬಯಸಿ ಮಾಡೋದಿಲ್ಲ ಅಡುಗೆಗಳನ್ನು ಅಲ್ವಾ. ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ಖುಷಿಯಾಗಿರಬೇಕು. ನಾವು ಮಾಡಿದಂಥ ಅಡುಗೆ ತುಂಬ ರುಚಿಯಾಗಿದೆ ಅಂತಂದ್ಬಿಟ್ಟು ಹೇಳಬೇಕು ಅಂತ ನಾವು ಆಸೆ ಪಡ್ತೀವಲ್ವ. ಆ ಥರ ಆ ವಸ್ತುಗಳನ್ನು ನಾವು ಹಾಕುವಾಗ ಮೈಂಡಲ್ಲಿ ಅದು ಬಂದಿರುತ್ತೆ. ನಾವು ಏನು ಯೋಚನೆ ಮಾಡ್ತೀವಿ ನೋಡಿ, ಆ ಶಕ್ತಿ ಅನ್ನೋದು ನಮ್ಮ ಮನೆಯಲ್ಲಿ ಸದಾಕಾಲ ಓಡಾಡ್ತಾ ಇರುತ್ತೆ. ಅದಕ್ಕೆ ಈ ಪರಿಹಾರವನ್ನು ಅರಿಶಿಣ ಡಬ್ಬದಲ್ಲಿ ಮಾಡಿಕೊಂಡಾಗ ನಿಮಗೆ ಸದಾಕಾಲ ನೀವೇನು ಅಂದ್ಕೊಂಡಿರ್ತೀರೋ ಅದು ತಪ್ಪದೇ ನೆರವೇರುತ್ತೆ. ತುಂಬ ಜನರ ಹತ್ರ ಇದು ಇರುತ್ತೆ, ಬೆಳ್ಳಿ ಕಾಯಿನ್ ಆಗಿರಬಹುದು ಅಥವಾ ಗೋಲ್ಡ್ ಕಾಯಿನ್ ಆಗಿರಬಹುದು, ಇಲ್ಲಾಂದರೆ ನಿಮ್ಮ ಹತ್ರ ತಾಮ್ರದ ಕಾಯಿನ್ ಯಾವುದೇ ಆಗಿರಬಹುದು, ದೇವ್ರದ್ದು ಇರುತ್ತೆ, ಆಂಜನೇಯ ಸ್ವಾಮಿದು ಇರುತ್ತೆ, ಲಕ್ಷ್ಮೀ ದೇವಿದು ಇರುತ್ತೆ, ಬೇರೆ ಥರ ಎಲ್ಲ ದೇವರುಗಳದ್ದು ಕೂಡ ಇರುತ್ತೆ. ಆ ಕಾಯಿನ್ ಏನಾದರೂ ನಿಮ್ಮ ಹತ್ರ ಇದ್ದರೆ ತೊಳೆದು ಬಿಟ್ಟು ಕ್ಲೀನಾಗಿ ಎತ್ಕೊಳ್ಳಿ. ನಮ್ಮ ಹತ್ರ ಆ ಥರದ್ದು ಯಾವುದೂ ಕಾಯಿನ್ ಇಲ್ಲ, ನಾವು ಮತ್ತೆ ಏನು ಮಾಡಬೇಕು ಅಂತ ಹೇಳಿದ್ರೆ 1 ರೂಪಾಯಿ ಕಾಯಿನ್ನು ತಗೊಂಡಿದ್ದೆ, ಅದನ್ನು ಕ್ಲೀನಾಗಿ ನೀವು ಅರಿಶಿಣ ನೀರಲ್ಲಿ ತೊಳ್ಕೊಳ್ಬೇಕು, ಶುದ್ಧ ಮಾಡಬೇಕು. ಈ ಥರ ಮಾಡಿಬಿಟ್ಟು ಅದನ್ನು ಒರೆಸ್ಬಿಡಿ. ಒರೆಸ್ಬಿಟ್ಟು ಕ್ಲೀನಾಗಿ ಈ ಥರ ಕುಂಕುಮದ ಬಟ್ಟನ್ನು ಇಡಬೇಕು ಸ್ನೇಹಿತರೆ. 3 ಕಡೆ ಈ ಥರ ಇಟ್ಬಿಟ್ಟು ತುಳಸಿ ದಳಗಳನ್ನು 2 ತಗೊಳ್ಳಿ. ನಿಮ್ಮ ಮನೆ ಹತ್ರನೇ ಇರುತ್ತೆ. ತುಳಸಿ ಮಾತೆ ಅನ್ನೋದು ಮಹಾಲಕ್ಷ್ಮಿ. ಆ ತಾಯಿಯನ್ನು ನಾವು ಒಲಿಸ್ಕೊಳ್ಬೇಕು ಅಂದರೆ ಆರೋಗ್ಯ, ಆಯುಷು, ಅಭಿವೃದ್ಧಿ, ಐಶ್ವರ್ಯ ಎಲ್ಲವನ್ನು ಆ ತಾಯಿಯೇ ಕೊಡುವಂಥದ್ದು. ಮಾಡ್ಕೊಳ್ಳಿ. ಗುರುಬಲ ಕೂಡ ಜಾಸ್ತಿ ಇರುತ್ತೆ. ಗುರುವಿನ ಆಶೀರ್ವಾದ, ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ, ಇದಕ್ಕಿಂತ ನಮಗಿನ್ನೇನು ಬೇಕಾಗಿರುತ್ತೆ ಹೇಳಿ ಹೇಳಿಕೊಂಡು ನೀವು ತುಳಸಿ ದಳಗಳನ್ನು ಮತ್ತು ಈ ಕಾಯಿನನ್ನು ಕೈಯಲ್ಲಿ ಇಟ್ಕೊಳ್ಬೇಕು. ಅರಿಶಿಣದ ಬಾಕ್ಸನ್ನು ತಗೊಳ್ಳಿ. ನೀವು ಯಾವುದ್ರೆಲ್ಲ ಹಾಕಿಟ್ಟಿರ್ತೀರೋ, ಗಾಜಿನದ್ದೋ ಸ್ಟೀಲು ಆ ಥರ ನೀವು ಇಟ್ಕೊಂಡಿರ್ತೀರಲ್ವ, ಆ ಡಬ್ಬಿಯನ್ನು ತಗೊಂಡು ಬಂದು ಸೀದಾ ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ತಗೊಂಡು ಬಂದು ನಿಂತ್ಕೊಳ್ಳಿ. ಅಥವಾ ಕುತ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಆ ಜಾಗದಲ್ಲಿ ಕುತ್ಕೊಂಡು ಏನು ಮಾಡಬೇಕು ಅಂದರೆ, ಚಿಕ್ಕದಾಗಿ ಏನಾದರೂ ಪೀಠ ಇದ್ದರೆ ಇಡಿ, ಇಲ್ಲ ಅಂದರೆ ನೀವೊಂದು ಸ್ಟ್ಯಾಂಡ್ ಥರನೋ ಏನಾದರೂ ಇಡಿ. ಅದು ಯಾವುದೂ ಇಲ್ಲ ಅಂತ ಹೇಳಿದ್ರೆ ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ ಚೆನ್ನಾಗಿ ಒಗೆದಿರುವಂಥ ಒಂದು ಬಟ್ಟೆಯನ್ನು ಹಾಸ್ಬಿಡಿ ಅಷ್ಟೇ. ಅದ್ರ ಮೇಲೆ ನೀವು ಈ ಅರಿಶಿಣದ ಡಬ್ಬ ಕೈಯಲ್ಲಿಟ್ಕೊಂಡಿರ್ತೀರ, 1 ರೂಪಾಯಿ ಕಾಯಿನು ಹಾಗೂ ಈ ತುಳಸಿ ದಳಗಳನ್ನು ಈ ಮತ್ತೊಂದು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳಾಗಿರಬಹುದು, ನಿಮ್ಮ ಕೋರಿಕೆ ಆಗಿರಬಹುದು, ಅದನ್ನು ಕೇಳಿಕೊಂಡು ಏನು ಮಾಡಬೇಕು, ಅರಿಶಿಣ ಡಬ್ಬದಲ್ಲಿ ಇಡಬೇಕು ಸ್ನೇಹಿತರೆ. ಸ್ವಲ್ಪನೇ ಅರಿಶಿಣ ತೆಗೀರಿ, ತುಂಬ ಒಳಗಡೆ ಇಡಬೇಕು ಅಂತ ಏನೂ ಇಲ್ಲ. ಈ ಥರ ಸ್ವಲ್ಪ ಒಳಗಡೆಗೆ ಇಟ್ಬಿಟ್ಟು ಕ್ಲೋಸ್ ಮಾಡಿಬಿಡಿ ಅರಿಶಿಣವನ್ನು. ನೀವು ಈಶಾನ್ಯ ಮೂಲೆಯಲ್ಲಿ ಇಟ್ಟುಬಿಡಬೇಕು. ಅದನ್ನು ಮತ್ತೆ ತೆಗೆಯೋದು ಮುಟ್ಟೋದು ಮಾಡಬಾರ್ದು. ಮಾರನೆಯ ದಿನ ತೆಗಿಬೇಕು ಅಷ್ಟೇ. ಮಾರನೇ ದಿನ ಅದನ್ನು ತಗೊಂಡ್ಬಿಟ್ಟಿದ್ದೆ ನೀವು ಆ 1 ರೂಪಾಯಿಯನ್ನು ಎತ್ತಿ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಇನ್ನು ಅರಿಶಿಣವನ್ನು ಇನ್ನು ಪ್ರತಿನಿತ್ಯ ನೀವು ಅಡುಗೆಗೆ ಬಳಸುವ ರೀತಿಯೇ ಬಳಸ್ಕೊಳ್ಳಿ, ಇಷ್ಟೇ ಸುಲಭವಾಗಿ.